ಹಲೋ ಎಲ್ರಿಗೂ, welcome to Hemamanjuvlogs. So ನಾನಿವತ್ತು ತುಂಬ ಲೈಟ್ ಸ್ಪೈಸಸ್ನ ಯೂಸ್ ಮಾಡ್ಕೊಂಡು ವೆಜಿಟೇಬಲ್ ಪಲಾವ್ನ ಹೇಗೆ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಸೊ ಈ ರೆಸಿಪಿನ ನಾನು ಪ್ರಾಪರ್ ಮೆಷರ್ಮೆಂಟೊಂದಿಗೆ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಇಲ್ಲಿ. ಸೊ ನಾನಿಲ್ಲಿ ಒಂದು ಪಾವ್ ಅಕ್ಕಿನ ತೊಗೊಂಡಿದ್ದೀನಿ. ಸೊ ಪಾವ್ ಅನ್ನೋದು ಒಂದು ಮೆಷರ್ಮೆಂಟ್ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಇಲ್ಲ ಅಂದಲ್ಲಿ ನಿಮ್ಮ ಏನು ಗ್ಲಾಸ್ ಇರುತ್ತಲ್ಲ ನಿಮ್ಮ ಮನೇಲಿ ಕಾಲು ಲೀಟರ್ದು, ಸೊ ಆ ಗ್ಲಾಸ್ ಮೆಷರ್ಮೆಂಟ್ ತೊಗೊಳ್ಳಿ. ಸೊ ಪಾವ್ಗೆ ಮ್ಯಾಚ್ ಆಗುತ್ತೆ. ನಾನಿಲ್ಲಿ ಟೂ ಹಂಡ್ರೆಡ್ ಗ್ರಾಮ್ ಗ್ಲಾಸ್ ತೊಗೊಂಡಿದ್ದೀನಿ, ಹಾಗಾಗಿ ಇಲ್ಲಿ ಮೆಷರ್ಮೆಂಟ್ ಒಂದು ಸ್ವಲ್ಪ ವೇರಿ ಆಗಿದೆ. ಸೊ ಒಂದು ಪಾವ್ ಅಕ್ಕಿಗೆ ನಾನಿಲ್ಲಿ ಪಲಾವ್ನ ಹೇಗೆ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಒಂದು ಪಾವ್ ಅಕ್ಕಿ ತೊಗೊಂಡಿದ್ದೀನಿ, ಸೋನಾ ಮಸೂರಿ ಅಕ್ಕಿ. ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ನಾನಿಲ್ಲಿ ಎಷ್ಟು ಅಕ್ಕಿ ತೊಗೊಂಡಿದ್ದೀನೋ ಅದರ ಎರಡರಷ್ಟು ನೀರು ತೊಗೊಂಡು ನೆನೆಯೋಕ್ಕೆ ಇಡ್ತಾಯಿದ್ದೀನಿ. ಅಂದರೆ ಒಂದು ಗ್ಲಾಸ್ ಅಕ್ಕಿ ತೊಗೊಂಡ್ರೆ ನೀವು ಎರಡು ಗ್ಲಾಸಷ್ಟು ವಾಟರ್ ಹಾಕಿ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡಬೇಕು. ಯಾವಾಗಲೂ ಈ ಥರ ಬಾತ್ ಐಟಮ್ಸು, ಪಲಾವು ಈ ಥರ ಮಾಡಬೇಕಾದ್ರೆ ಅಕ್ಕಿ ನೆನೆಸಿ ಮಾಡೋದ್ರಿಂದ ಅನ್ನನೂ ಉದ್ರುದ್ರಾಗಿ ಬರುತ್ತೆ, ಹಾಗೆ ಆ ರೈಸ್ ಕೂಡ ಬೆಂದಿರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಇಲ್ಲಿ ನಾನು ಹಾಫ್ ಆನ್ ಅವರ್ ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಸೊ ಫಸ್ಟ್ ಅಕ್ಕಿ ನೆನೆಸ್ಕೊಂಡು ಸೈಡ್ಗೆ ಎತ್ತಿಟ್ಕೊಂಡು ಆಮೇಲೆ ನಾನು ಪಲಾವ್ಗೆ ಏನೇನು ತರಕಾರಿ ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಪಲಾವ್ಗೆ ಬೀನ್ಸು, ಗೆಡ್ಡೆಕೋಸು, ಕ್ಯಾರೆಟು, ಬಟಾಣಿ ತೊಗೊಂಡಿದ್ದೀನಿ. ಆ್ಯಂಡ್ ರುಬ್ಕೊಳ್ಳೋದಕ್ಕೆ ಅಂತ ಮಸಾಲೆಗೆ ನಾನು ಹಸಿಮೆಣ್ಸಿನ್ಕಾಯಿ, ಪುದೀನ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಸೊ ಇಷ್ಟನ್ನೇ ನಾನು ರುಬ್ಬಕ್ಕಾಗ್ತಾ ಇರೋದು. ಕಾಯಿ ಯಾವುದೇ ಥರ ಕಾಯಿ ಆಗಲಿ ಆಗಿರ್ಬೋದು, ಕಾಯಿ ಹಾಲಾಗಿರ್ಬೋದು ನಾನಿಲ್ಲಿ ಬಳಸ್ತಾ ಇಲ್ಲ. ಆ್ಯಂಡ್ ಒಗ್ಗರಣೆಗೆ ಈರುಳ್ಳಿ, ಟೊಮೆಟೊ, ಹಾಗೆ ಇಲ್ಲಿ ಮಸಾಲಲ್ಲಿ ಲವಂಗ, ಏಲಕ್ಕಿ, ಎರಡು ಚಕ್ಕೆ, ಒಂದು ಮರಾಠಿ ಮೊಗ್ಗು, ಎರಡು ಪಲಾವ್ ಎಲೆ ಇಷ್ಟೇ ನಾನು ತೊಗೊಳ್ತಾ ಇರೋದು. ಸೊ ಈ ಮೆಷರ್ಮೆಂಟಲ್ಲಿ ಹಾಕ್ಕೊಂಡ್ರೆ ನಮಗೆ ಹೆವಿ ಮಸ್ ಮಸಾಲ ಅಂತಲೂ ಅನ್ಸಲ್ಲ, ಹಾಗೆ ನಮಗೆ ತಿನ್ನಬೇಕಾದ್ರೂ ಟೇಸ್ಟಿಯಾಗಿರುತ್ತೆ, ಇನ್ನೊಂಚೂರು ತಿನ್ನೋಣ ಅನ್ನೋ ಹಾಗೆ ಫ್ಲೇವರ್ ಇರುತ್ತೆ ನಮಗೆ. ಫಸ್ಟ್ ಇಲ್ಲಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ ಹಾಕಿ ಪೇಸ್ಟ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇದನ್ನೇ ಸಪ್ರೇಟ್ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಆಮೇಲೆ ನಾನಿಲ್ಲಿ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಮೂರು ಹಾಕಿ ನೀರು ಹಾಕಿ ಅದನ್ನು ಕೂಡ ನುಣ್ಣಗೆ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಇದೆರಡು ಸಪ್ರೇಟ್ ಪೇಸ್ಟ್ ಮಾಡಿ ಎತ್ತಿಟ್ಕೊಂಡು ಬಳಸೋದ್ರಿಂದ ನಮಗೆ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಅನ್ಬೋದು ಪಲಾವು. ಸೊ ಫಸ್ಟ್ ಇಲ್ಲಿ ನಾನು ಕುಕ್ಕರ್ಗೆ ಒಂದು ಸ್ವಲ್ಪ ಆಯಿಲ್ ಹಾಕಿ ಎಣ್ಣೆ ಕಾದ್ಮೇಲೆ ನಾವು ಏನು ಸ್ಪೈಸಸ್ ತೊಗೊಂಡಿರ್ತೀವಿ ಅಂದರೆ ಪಲಾವ್ ಎಲೆ, ಚಕ್ಕೆ, ಲವಂಗ ಅದೆಲ್ಲ, ಸೊ ಅದನ್ನೆಲ್ಲ ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಸಣ್ಣಗೆ ಹಚ್ಕೊಂಡಿರೋ ಅಂಥ ಈರುಳ್ಳಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತೀನಿ. ಈರುಳ್ಳಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇದು ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಆಮೇಲೆ ನಾನು ಏನು ತರಕಾರಿ ತೊಗೊಂಡಿರ್ತೀನಿ ಅದನ್ನೆಲ್ಲ ಒಂದೊಂದೇ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಇದರ ಜೊತೆನೆ.
ಆಮೇಲೆ ನಾನಿಲ್ಲಿ ಏನು ಖಾರಕ್ಕೆ ಅಂತ ರುಬ್ಕೊಂಡಿರ್ತೀನಿ ಅದನ್ನು ಹಾಕಿ ಒಂದು ಚಿಟಿಕೆ ಅರಿಶಿನ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಸೊ ಈ ಥರ ಖಾರ ಹಾಕಿದಾಗ ನಿಮಗೆ ಘಾಟ್ ಬರುತ್ತೆ. ಸೊ ಆ ಥರ ಘಾಟ್ ಬರಬಾರ್ದು ಅಂದರೆ ನಾನಿಲ್ಲಿ ಒಂದು ಚಿಟಿಕೆ ಅರಿಶಿನ ಹಾಕ್ದಂಗೆ ನೀವು ಕೂಡ ಬಳಸ್ಕೊಂಡ್ರೆ ಸೊ ಘಾಟ್ ಬರಲ್ಲ, ನಿಮಗೆ ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಕಟ್ ಮಾಡ್ಕೊಂಡಿರೋ ಅಂಥ ಟೊಮೆಟೊ ಸ್ವಲ್ಪ ನೀರು ಹಾಕಿ ತರಕಾರಿ ಎಲ್ಲ ಚೆನ್ನಾಗಿ ಕುದಿಯೋಕೆ ಬಿಡ್ತೀನಿ. ಅದೆಲ್ಲ ಸ್ವಲ್ಪ ಕುದ್ಮೇಲೆ ನಾನಿಲ್ಲಿ ಉಪ್ಪು ಹಾಕಿ ಅಕ್ಕಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಹಾಕ್ತಾಯಿದ್ದೀನಿ. ಸೊ ನೀರು ಹಾಕಿ ಮಿಕ್ಸ್ ಮಾಡಾದಮೇಲೆ ಇದು ಒಂದು ಎರಡು ಕುದಿ ಬರಬೇಕು. ಸೊ ಚೆನ್ನಾಗಿ ಕುದಿ ಬಂದಾಗ ನಾವು ಲಿಡ್ನ ಕ್ಲೋಸ್ ಮಾಡಿ ಸೊ ಇದನ್ನು ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಸೊ ಅಕ್ಕಿ ನೆಂದಿರೋದ್ರಿಂದ ನಾವು ಎರಡೇ ವಿಷಲ್ ಕೂಗಿಸ್ಕೊಂಡ್ರೆ ನಮಗೆ ಕರೆಕ್ಟಾಗಿರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಾನಿಲ್ಲಿ ಎರಡು ವಿಷಲ್ ಕೂಗಿಸ್ಕೊಂಡು ಲಿಡ್ನ ಓಪನ್ ಮಾಡಿದ್ರೆ ಟೇಸ್ಟಿಯಾಗಿರೋ ಪಲಾವ್ ರೆಡಿಯಾಗಿರುತ್ತೆ. ಸೊ ನಾವಿಲ್ಲಿ ಕುದಿ ಬಂದಮೇಲೆ ಕ್ಲೋಸ್ ಮಾಡೋದ್ರಿಂದ ಈವನಾಗಿ ಮಿಕ್ಸ್ ಆಗಿರುತ್ತೆ, ಎಲ್ಲೂ ಕೂಡ ಮಸಾಲೆ ಮಸಾಲೆ ಇರಲ್ಲ. ಸೊ ಈಗ ಸಖತ್ ಟೇಸ್ಟಿಯಾಗಿರೋ ಪಲಾವ್ ರೆಡಿಯಾಗಿದೆ. ನೀವು ಕೂಡ ಈ ಥರ ಟ್ರೈ ಮಾಡಿ ಒಂದು ಸಲ, ನಿಜ ತುಂಬಾ ಇಷ್ಟಪಡ್ತೀರಾ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.